ಬಲಾಢ್ಯರ ಜಮೀನು ಬಿಟ್ಟು ಅಮಾಯಕ ರೈತರ ಜಮೀನುಗಳನ್ನು ಮಾತ್ರ ರಸ್ತೆ ಅಗಲೀಕರಣಕ್ಕೆ ಪೊಲೀಸರ ಮೂಲಕ ದೌರ್ಜನ್ಯದಿಂದ ಬಿಡಿಸಲಾಗುತ್ತಿದೆ ಅಂತ ಲಕ್ಯಾ ಕ್ರಾಸ್ ಬಳಿ ಅನ್ನದಾತರು ಜಿಲ್ಲಾಡಳಿತದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ನಗರದ ಲಕ್ಯಾ ಹೋಬಳಿಯ ರಸ್ತೆ ಅಗಲೀಕರಣ ಕಾಮಗಾರಿ ನಡೀತಾ ಇದ್ದು, ಕೇವಲ ಒಂದು ಬದಿಯ ರೈತರ ಜಮೀನನ್ನ ಮಾತ್ರ ಬಿಡಿಸಿಕೊಳ್ಳಲಾಗ್ತಿದೆ ಅಂತ ರೈತರು ಜಿಲ್ಲಾಡಳಿತದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು. ಸಾರ್ವಜನಿಕ ರಸ್ತೆ ಅಗಲೀಕರಣಕ್ಕೆ ನಾವೆಲ್ಲರೂ ಒಮ್ಮತದಿಂದ ಒಪ್ಪಿ ಬಿಟ್ಟುಕೊಡಲು ಸಿದ್ಧರಿದ್ದೇವೆ. ರಸ್ತೆಯ ಮಧ್ಯಭಾಗದಲ್ಲಿ 120 ಅಡಿ, 120 ಸಮವಾಗಿ ಎರಡೂ ಬದಿಯಲ್ಲಿ ಬಿಡಿಸಿಕೊಳ್ಳಬೇಕು. ಆದರೆ ಅಧಿಕಾರಿಗಳು ಕೇವಲ ಒಂದು ಬದಿಯ ರೈತರ ತೋಟಗಳನ್ನು ಮಾತ್ರ ಬಿಟ್ಟುಕೊಡಬೇಕಾಗಿ ಹೇಳ್ತಾರೆ ಅಂತ ರೈತರು ಆರೋಪ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಪೊಲೀಸರು ಬಂದು ರೈತರ ಜಮೀನಿನ ಬೇಲಿಗಳನ್ನು ತೆಗೆದುಹಾಕಿದ್ದಾರೆ. ಪಕ್ಕದಲ್ಲಿರುವ ಪ್ರಭಾವಿಗಳ ಆಸ್ತಿಯನ್ನ ಬಿಟ್ಟು ರೈತರ ಜಮೀನಿನ ಮೇಲೆ ಏಕಾಏಕಿ ದಾಳಿ ಮಾಡಿದ್ದಾರೆ. ಇದರಿಂದ ರೈತರಿಗೆ ಅನ್ಯಾಯವಾಗುತ್ತಿದೆ. ಸಾರ್ವಜನಿಕ ರಸ್ತೆ ಬಿಡಲು ಸಿದ್ಧರಿದ್ರು, ಆದರೆ ರೈತರ ಜಮೀನು ಮಾತ್ರ ಖುಲ್ಲಾ ಮಾಡುವುದು ಸರಿಯಲ್ಲ ಅಂತ ಅನ್ನದಾತರು ತಮ್ಮ ಅಳಲು ತೋಡಿಕೊಂಡ್ರು. ಪೊಲೀಸರೊಂದಿಗೆ ಅಧಿಕಾರಿಗಳು ಜಮೀನಿನ ತಂತಿ ಬೇಲಿ ತೆಗೆದು ಹಾಕಿದ್ದಾರೆ. ಜಿಲ್ಲಾಧಿಕಾರಿ ಹಾಗೂ ಉಪವಿಭಾಗಾಧಿಕಾರಿಗಳು ಕೂಡಲೇ ಇಲ್ಲಿಗೆ ಬಂದು ಪರಿಶೀಲನೆ ಮಾಡಬೇಕು. ಈ ಬಗ್ಗೆ ಎಸಿಗೆ ಮನವಿ ಸಲ್ಲಿಸಿದ ಹಿನ್ನೆಲೆ ಅವರು ನಾಳೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಈ ಸಂಬಂಧ ಸಭೆ ನಡೆಸಿ ಚರ್ಚೆ ಮಾಡಲಾಗುತ್ತೆ ಅಂತ ತಿಳಿಸಿದ್ದಾರೆ ಎಂದರು.
ಜಮೀನು ಒಳಗಡೆನೆ ನೇರವಾಗಿ ತಗೊಂಡಿದ್ರಿ. ಇದು ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಅದರಿಂದ ಇವತ್ತು ನಿನ್ನೆ ಸರ್ವೆಗೆ ಬಂದಿದ್ದರು. ನಿನ್ನೆ ಸರ್ವೆ ಮಾಡಿ ಎಲ್ಲ ಒಪ್ಕೊಂಡು ಹೋಗಿದ್ದಾರೆ. ಇವತ್ತು ಏಕಾಏಕಿ ಪೊಲೀಸು ಕರ್ಕೊಂಡು ಮತ್ತು ತಹಸೀಲ್ದಾರ್ ಸಮೇತವಾಗಿ ಎಲ್ಲ ಬಂದು ಕುಲ್ಲ ಮಾಡಲೇಬೇಕು ಅಂಥೇಳಿ ಕೂತ್ಕೊಂಡಾಗ ನಮ್ಮ ರೈತರುಗಳು ಎಲ್ಲರೂ ಸೇರಿ, ನಮಗಿರೋದೇ 24 ಗುಂಟೆ 12 ಗುಂಟೆ ಜಮೀನು, ಅದರಲ್ಲಿ 7-7 ಗುಂಟೆ ಜಮೀನು ಹೋದರೆ ನಮಗೆ ಜಮೀನಿಂದ ಎಲ್ಲಿಂದ ತರೋದು? ಅದರಿಂದ ನಾವು ರಸ್ತೆ ಬಿಡಲ್ಲ ಅಂತ ಹೇಳ್ತಾ ಇಲ್ಲ. ಸಾರ್ವಜನಿಕವಾಗಿ ಬೇಕು, ಎಲ್ಲರಿಗೂ ಅನುಕೂಲ ಆಗುತ್ತೆ. ಆದರೆ ರಸ್ತೆನ ನೀವು ರಸ್ತೆ ಏನು ಹಳೆ ರಸ್ತೆ ಇದೆ ಆ ಸೆಂಟ್ರಿಂದ ನೀವು ಎರಡು ಭಾಗಕ್ಕೂ ತಗೊಳ್ಳಿ ಅಂತ ನಾವು ಹೇಳ್ತಾ ಇದ್ವಿ. ಅದಕ್ಕೆ ಈಗ ತಹಸೀಲ್ದಾರ್ ಅವರು ಈಗ ನಮ್ಮನ್ನು ಅಹವಾಲುಗಳನ್ನ ಒಪ್ಪಿ ನಾಳೆ DC ಆಫೀಸಲ್ಲಿ ಮೀಟಿಂಗ್ ಕರೆದಿದ್ದಾರೆ 3 ಗಂಟೆಗೆ. ಅದರ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಅಲ್ಲಿ ನಾವು ಕೂಲಂಕುಷವಾಗಿ ನೇರ ನೇರವಾಗಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಲ್ಲಿ ನಾವು ಕೂಲಂಕುಷವಾಗಿ ಮಾತಾಡ್ತೇವೆ.
ಇವತ್ತು ನಿನ್ನೆ ಸರ್ವೆ ಮಾಡಿಬಿಟ್ಟು ಇಲ್ಲಿಲ್ಲಿಗೆ ಹೋಗುತ್ತೆ ಅಂದ್ರೆ ನಾವು ಒಪ್ಕೊಳ್ಳಲ್ಲ ಅಂತ ಹೇಳಿದ್ದಕ್ಕೆ ಬೆಳಿಗ್ಗೆನೆ ಬಂದು ನಮ್ಮ ತಂತಿ ಕಂಬ ಎಲ್ಲ ಮುರಿದಾಕ್ಬಿಟ್ಟು ಇರೋ ರೋಡನ್ನು ಬಿಟ್ಬಿಟ್ಟು ಒಂದು 10 ಗುಂಟೆಗಿಂತ ಜಾಸ್ತಿ ಮತ್ತು ಆ ಕಡೆಗೆ 133 ಅಡಿ ಬಿಡಬೇಕು ಅಂತೇಳಿ ಇದು ಮಾಡ್ತಾ ಇದ್ದಾರೆ. ನಮಗೆ ಭಾರಿ ಪೊಲೀಸೆಲ್ಲ ಕರ್ಕೊಬಂದು ಒತ್ತಡ ಹಾಕ್ತಾಯಿದ್ದಾರೆ. 1.5 ಕಿಲೋಮೀಟ್ರು ನೇರ ಇದೆ ರೋಡು. ಆ ರೋಡನ್ನು ಹಳೆ ರೋಡನ್ನು ಬಿಟ್ಬಿಟ್ಟು ಆ ರೋಡನ್ನೇ ಬಿಟ್ಬಿಟ್ಟು ನಮ್ಮ ಜಮೀನು ಒಳಗೆ ಬರಬೇಕು ಅಂತೇಳಿ ಈ ಕಡೆ ಬಲಶಾಲಿಯಾದ ರಾಜಕಾರಣಿಗಳು ಎಲ್ಲ ಇದ್ದಾರೆ. ಅವ್ರ ಹೆಸರು ನಾನು ತಿಳ್ಸೋಕ್ಕೆ ಇಷ್ಟಪಡಲ್ಲ, ವಾಸ್ತವವಾಗಿ ಬಂದರೆ ಗೊತ್ತಾಗುತ್ತೆ. ನಾನು ತಿಳಿಸೋದೇನೆಂದರೆ ಮತ್ತು AC ಸಾಹೇಬರು, DC ಸಾಹೇಬರೆಲ್ಲ ಇಲ್ಲಿಗೆ ಬಂದು ಖುದ್ದಾಗಿ ಪರಿಶೀಲನೆ ಮಾಡಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತೇಳಿ ನಾನು ಕೇಳ್ಕೊಂತೀನಿ.
ಹಿಂದೆ ರೋಡಿಗೆ ಬಿಟ್ಕೊಡೋಕ್ಕೆ ರೆಡಿ ಇದ್ರ ನೀವು?
ರೋಡ್ ಬಿಟ್ಕೊಡೋಕ್ಕೆ ಅಂತಂದರೆ ಸರ್, ಫಸ್ಟು 4 ಗುಂಟೆಗೆ ಹೇಳಿದರು, ನಾವು ಆಗಲೇ ಹೋಗ್ಲಿ ಅಂತ ಒಪ್ಕೊಂಡಿದ್ದೀವಿ. ಈಗ 10 ಗುಂಟೆ, ಅದ್ರ ಮೇಲೆ ಮತ್ತೆ 133 ಅಡಿ ನಿಮಗೆ ಯಾವುದೇ ಹಕ್ಕಿರಲ್ಲ ಅಂತ ಹೇಳ್ತಾ ಇದ್ದಾರೆ. ಹಂಗಾಗಿ ನಾವು ಒಪ್ತಿಲ್ಲ ಸರ್. ಹಳೆ ರೋಡು ಏನು ಎರಡೂ ಕಡೆ ರೈತರಿದ್ದಾರೆ, 120 ಅಡಿ 120 ಅಡಿ ತಡಿ, ನಮ್ಮನ್ನು ಒಬ್ಬರನ್ನೇ ಆಳಕ್ಕಾಗಿ ತುಳಿಬೇಡಿ, ಎಲ್ಲರದು ತಾಂಡಿ ಸಮವಾಗಿ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀನಿ.
ಇಲ್ಲಿ ರೋಡಿನ ಸಮಸ್ಯೆ ದೊಡ್ಡದಾಗಿದೆ. ಈ ರೋಡಿನ ಸಮಸ್ಯೆ ದೊಡ್ಡದಾಗಿ ಏನಾಗಿದೆ ಅಂದರೆ, ಇಲ್ಲಿ ಬಡವ್ರನ್ನ ತುಣಿಯೋಕ್ಕೆ ದೊಡ್ಡವರು ಭಾರಿ ಪ್ರಯತ್ನಪಟ್ಟು ಇಲ್ಲಿ ನಮಗೆ ಹಾಳು ಮಾಡ್ತಿದ್ದಾರೆ. ಆದ್ದರಿಂದ ಇಲ್ಲಿ ನಮಗೆ ತುಂಬ ಅನ್ಯಾಯ ಆಗ್ತಿದೆ. ಅನ್ಯಾಯ ಆಗೋದ್ರಿಂದ ಇಲ್ಲಿ ನಮಗೆ ಇಲ್ಲಿ ನ್ಯಾಯ ಸಿಗ್ತಿಲ್ಲ. ಈ ನಿನ್ನೆ ಸರ್ವೆ ಮಾಡಿದರು. ನಿನ್ನೆ ಸರ್ವೆ ಮಾಡಿದಾಗ ನಾವು ಹೇಳಿದವ್ರಿಗೆ ಕೂಲಂಕುಷವಾಗಿ ಹೇಳಿದ್ದು, ನೀವು ಆ ಕಡೆ ಜಾಗ ಬಿಡ್ತಿದ್ರಲ್ಲ ಅದನ್ನು ಅಲ್ಲಿ ಸೇರ್ಸ್ಕೊಂಡು ತಗೊಳ್ಳಿ, ರೈತರಿಗೆ ಒಂದು 10 ಅಡಿ ಉಳಿಸ್ಕೊಡಿ, ಅದು ನಿಮ್ಮದೇ ಜಾಗ ಆಗಿರಲಿ, ರೈತರಿಗೆ ಉಳಿಸ್ಕೊಡಿ, ಅಲ್ಲಿ ರೈತರಿಗೆ ಜಾಗ ಇರ್ತದೆ, ಅಲ್ಲಿ ಅವ್ರು ಏನೋ ಒಂದು ಹಸ ಕಟ್ತಾರೋ ಒಂದು ದನ ಕಟ್ತಾರೋ ಅಥವಾ ಅವ್ರು ತಿರುಗಾಡ್ಕೊಂಡು ದಾರಿ ಮಾಡ್ಕೊಂಡಿರ್ತಾರೆ ಅಂತೇಳಿ ನಾವು ಅವ್ರಿಗೆ ಮನವಿ ಮಾಡಿದರೆ ಅದನ್ನು ಒಪ್ಪದೆ ಇವತ್ತು ಪೊಲೀಸ್ನವ್ರು ಕರ್ಕೊಂಡು ಇಡೀ ಸ್ಟಾಪ್ಗಳೆಲ್ಲ ಕರ್ಕೊಂಬಂದು ಇಲ್ಲಿ ದೋರ್ ಜನ್ಮ ಮಾಡಿ ಇಲ್ಲಿ ಬೇಲಿ ಎಲ್ಲ ಕೀಳಕ್ಕೆ ಬಂದಿದ್ದರು. ದಯಮಾಡಿ ತಹಸೀಲ್ದಾರ್ ಸಾಹೇಬರೆಲ್ಲ ಬಂದಿದ್ದರು. ಅವ್ರಿಗೆ ನಾವು ಮನವಿ ಮಾಡ್ಕೊಂಡು ತಹಸೀಲ್ದಾರ್ ನಮ್ಮ ಮಾತಿಗೆ ಒಪ್ಪಿ ಆಯಿತು, ನಾಳೆ ಜಿಲ್ಲಾಧಿಕಾರಿಗಳ ಹತ್ರ ಒಂದು ಮೀಟಿಂಗ್ ಕರಿತೀನಿ, ಅಲ್ಲಿಗೆ ಬನ್ನಿ ಅಂತೇಳಿ ಅವರೊಂದು ಸಮಾಧಾನವಾಗಿ ಹೇಳಿ ಅವರು ಒಂದು ಒಳ್ಳೆಯ ಮಾತನ್ನು ಆಡಿದ್ದಾರೆ ಅಂತೇಳಿ ನಾನು ಇಷ್ಟಪಡ್ತೇನೆ. ಆದರೂ ಇವರು ಇಲ್ಲಿ ರೋಡ್ ಮಾಡ್ತಾರಲ್ಲ, ಕಾಂಟ್ರಾಕ್ಟ್ದಾರ್ ಇದಾರಲ್ಲ, ಕಾಂಟ್ರಾಕ್ಟ್ದಾರು ರೋಡ್ ಕಾಂಟ್ರಾಕ್ಟ್ದಾರು ಈ ಇಂಜಿನಿಯರ್ಗಳು ಇವರು ಒಬ್ಬರು ಸರಿಯಿಲ್ಲ ಅಂತೇಳಿ ನಮಗೆ ತುಂಬ ನೋವಾಗ್ತದೆ. ಇವರಿಂದ ಭಾರಿ ಬಂಧನ ಕೊಡ್ತಿದ್ದಾರೆ ನಮಗಿಲ್ಲಿ. ಒಬ್ಬೊಬ್ಬ ಒಂದೊಂದು ಥರ ಟಾರ್ಚರ್ ಕೊಡ್ತಾನೆ. ಇಲ್ಲಿ ಮೂರನೇ ಬಾರಿ ನಮ್ಮ ಜಾಗನ ಅಳತೆ ಮಾಡಿದ್ದಾರೆ. ಮೂರನೇ ಜಾಗ ಬಾರಿ ಅಳತೆ ಮಾಡಿದರೆ ಒಬ್ಬ ಒಂದಕ್ಕೆ ತೋರಿಸಿದ, ಇನ್ನೊಬ್ಬ ಇನ್ನೊಂದಕ್ಕೆ ತೋರಿಸಿದ, ಮತ್ತೆ ಈಗ ಮೂರನೇ ಬಂದು ಇಲ್ಲಿಗೆ ತೋರಿಸ್ತಿದ್ದಾನೆ. ಇದು ಭಾರಿ ರಾಂಡ್ ರಂಪ ಮಾಡಿ ಕೂತ್ಕೊಂಡಿದ್ದಾರೆ. ಈಗ ಮೊದಲು ನಮ್ಮದು 5 ಎಕರೆ ಪ್ಲಾಟಲ್ಲಿ 23 ಗುಂಟೆ ಹೋಗೋದು ಜಾಗ ನಮ್ಮದು, 23 ಗುಂಟೆ ಹೋಗುತ್ತೆ ಅಂತೇಳಿ ನಮಗೆ ನೋಟಿಸ್ ಇಶ್ಯೂ ಮಾಡಿದ್ರು. ಆಯಿತು ಅಂತೇಳಿ ನಾವು ನೋಡೋ ತನಕ ನೋಡಿದು ಆಗಲೇ ಅಂತ ಬಿಡೋಕ್ಕೆ ಅಂತ ಅವ್ರು ರೆಡಿ ಇತ್ತು. ಆಮೇಲೆ ಏನು ಮಾಡಿದ್ರು, ಮತ್ತೆ ಇದು ಎಕ್ಸ್ಟ್ರಾ ಸೇರಿಸ್ಕೋಬೇಕು ಅಂತೇಳಿ ಮತ್ತೆ ಈಗ 30 ಗುಂಟೆ ಮೇಲೆ ದಾಟಿದ್ದಾರೆ. ಇದಕ್ಕೆಲ್ಲ ಪರಿಹಾರ ನೋಡಿದರೆ ನಮಗೆ ಭಾರಿ ಪರಿಹಾರ ಕಡಿಮೆ ಇದೆ. ಆದ್ದರಿಂದ ನಮಗೆ ರೈತರುಗಳಿಗೆ ನೋವಾಗಿದೆ. ಈ ರೈತರುಗಳನ್ನು ಉಳಿಸೋದು ಬಿಡೋದು ನಮ್ಮ ತಹಸೀಲ್ದಾರ್ ಸಾಹೇಬರಿಗೆ, AC ಸಾಹೇಬರಿಗೆ, ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ಕೊತಿದ್ದೀವಿ ನಾವು. ಇದನ್ನು ದಯಮಾಡಿ ಬಂದು ಪರಿಶೀಲನೆ ಮಾಡಿ ನಮಗೆ ಉಳಿಸ್ಕೊಡ್ಬೇಕು, ರೈತರನ್ನ ನೀವು ಜೀವವಾಗಿ ಉಳಿಸ್ಬೇಕು ಅಂತ ನಾನು ಬೇಡ್ಕೊಂತಿದ್ದೀನಿ. 120 ಈ ಕಡೆಗೆ 120 ಅದೇನೇ ತಗೊಳ್ಳಿ, ಅದಕ್ಕೆ ನಾವು ರೆಡಿ ಇದ್ದೀವಿ, ಅದು ನಾವು ಬಿಟ್ಕೊಡಲ್ಲ ಅಂತ ಹೇಳ್ತಿಲ್ಲ, ಬಿಟ್ಕೊಡೋಕೆ ರೆಡಿ ಇದ್ದೀವಿ. ಆದರೂ ಸಹ ಇವರು ರೋಡ್ನವರು ಇಂಜಿನಿಯರು ಈ ಕಾಂಟ್ರಾಕ್ಟ್ದಾರೊಂದು ದೋರ್ ಜನ್ಮ ಜಾಸ್ತಿ ಆಗಿಬಿಟ್ಟು ತುಂಬ ತೊಂದರೆ ಕೊಡ್ತಿದ್ದಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.